ಏನಾಗಿದೆಯಮ್ಮ?
ಮನೆಯಿಂದ ಆಚೆ ಹಾಕಿದ್ದ ನನ್ ಮಗ.
ಯಾಕೆ, ಏನಾಯ್ತು?
ನಾನು ಸೊಸೆ ಮಗ ಜಗಳ ಮಾಡೋ ಹೊರಗಡೆ ಹಾಕಿದ್ರು ನಂಗೆ.
ಎಷ್ಟು ದಿನ ಆಯ್ತಮ್ಮ?
ನಂಗೆ ಯಾರು ಏನ್ ಸರ್,
ಎಷ್ಟು ದಿನ ಆಯ್ತು?
ನನಗೇನು ಹೊರಗಡೆ ಹಾಕೊಂಡು ಆಯ್ತು ಒಂದ್ ವರ್ಷ. ಅವರು ಯಾರೋ ಕರ್ಕೊಂಡ್ಬಂದ್ ನನ್ಗೆ ಇಲ್ಲಿ ಇಟ್ಕೊಂಡಿದ್ರು ಸರ್ ನನ್ಗೆ.
ಎಲ್ಲಿ ಅಮ್ಮ, ಎಲ್ಲಿ ಇದ್ದಿದ್ರ?
ಅವ್ರು
ಇಷ್ಟು ದಿನ ಎಲ್ಲಿದ್ರಿ?
ಏನ್ ಸರ್,
ಇಷ್ಟು ದಿನ ಎಲ್ಲಿದ್ರಮ್ಮ?
ಅದೇ ಯಾರೋ ಕರ್ಕೊಂಡ್ಬಂದ್ ನನ್ಗೆ ಇಟ್ಟು, ನಾನು ಇದ್ರಲ್ಲಿದ್ದೆ, ಯಶವಂತಪುರದಲ್ಲಿ ಅವ್ರಿಗೆ ಸಿಕ್ಕಿದ್ದೆ.
ಹ್ಞೂ, ಎಲ್ಲಿ?
ಅವ್ರು ಇಲ್ಲಿ BTM ಲೇಔಟಿಗೆ ಕರ್ಕೊಂಡ್ಬಂದ್ ಇಟ್ಕೊಂಡಿದ್ರು ಮುಸ್ಲಿಮ್ಸ್ ಅವರು.
ಏನ್ತ್ರಲ್ಲಿ ಏನದು, ಆಶ್ರಮನ, ಮನೆನಾ, ಸ್ನೇಹಿತರ?
ಅಲ್ಲ, ಆಶ್ರಮದ ಮನೇಲಿದ್ದೆ.
ಹಾ ಹಾ
ನನಗೆ ಈಗ ಅಲ್ಲಿ ಅವರಿಗೆ 3 ಮಕ್ಕಳು ಇರವೆ, ಅದು ತುಂಬಾ ಕಷ್ಟ ನನಗಲ್ಲಿ ಇರಕ್ಕೆ ಆಗ್ತಾ ಇಲ್ಲ ಸರ್ ನನಗೆ.
ಹಾ.
ಅದಕ್ಕೆ ನಿಮ್ ಅಲ್ಲಿ ಬರೋಣ ಅಂತ ನಾನು.
ಓಕೆ, ಇವಾಗ ಅವರು ಚೆನ್ನಾಗಿ ನೋಡ್ಕೊಂತಾ ಇದಾರೆ, ಬಟ್ ನೀವೇ ಬೇಡ ಅಂತ ಬರ್ತಾ ಇದ್ದೀರಾ.
ಬೇಡ, ಅವ್ರಿಗೆ ನೋವು, ನಮ್ಮ ಮಕ್ಕಳಿಗೆ ಬೇಡ ಬಾರ, ಅದು ನಾವು ಇರ್ಬಾರ್ದಲ್ವ ಸರ್ ಇನ್ನೊಬ್ರ ಮನೇಲಿ.
ಹಾಂ, ಖಂಡಿತ. ಇವಾಗ ನಿಮ್ಮ ಮಕ್ಳಿಗೆ ನೀವೇನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರಮ್ಮ? ನಿಮ್ಮ ಮಕ್ಳ ನಂಬರ್ ಎಲ್ಲ ಇದೆಯಾ ನಿಮ್ಮ ಹತ್ರ?
ನಾವು ನಂಬರ್ ಇದೆ.
ಓಕೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಾ?
ನನ್ನ 2 ಮಕ್ಕಳು ಇಟ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಸರ್, ನಾವು ಇಟ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ನನ್ನ 2 ಹೆಣ್ಮಕ್ಳು.
ಯಾಕೆ ನಿಮ್ಮ ಮಕ್ಳು ಏನ್ ಮಾಡ್ತಾ ಇದಾರೆ?
ನನ್ ಮಗ ಬಿಸ್ನೆಸ್ ಮಾಡ್ತಾನೆ.
ಹಾ.
ನಮ್ಮ ಮನೆ ಮಕ್ಕಳು, ನಮ್ಮ ಅಳಿಯ ರಿಯಲ್ ಎಸ್ಟೇಟ್ ಬಿಸ್ನೆಸ್, ಇನ್ನೊಬ್ರು ಅಳಿಯ ಇದು ಸೈಬರ್ ಇಟ್ಕೊಂಡಿದ್ದಾರೆ ಸರ್.
ಓಹೋ, ಓಕೆ ಓಕೆ. ಒಬ್ರು ಮಗ, ಎರಡು ಹೆಣ್ಮಕ್ಳು.
ಅವರು ಅತ್ತೆ ನೋಡಿ.
ಎಲ್ರಿಗೂ ಮದುವೆ ಆಗಿದೆಯಮ್ಮ?
ಸರ್, ಮದ್ವೆ ಆಗಿದೆ.
ನಿಮ್ಗೆ ನಿಮ್ಮ ಹೆಸರು?
ನನ್ನ ಹೆಸರು ವಿಶಾಲಾಕ್ಷಿ ಅಂತ.
ಓಕೆ, ನಿಮ್ಗೆ ವಯಸ್ಸು?
ನಂದು 55.
55. ನಿಮ್ ಮಕ್ಳಿಗೆಲ್ಲ ಮದುವೆ ಆಗಿದೆ. 3 ಜನ ಮಕ್ಳಿದ್ರು ಒಬ್ರನ್ನ ನೋಡ್ಕೊಳಕ್ ಕಷ್ಟ ಆಗಿದೆ, ಒಬ್ರು ತಾಯಿನ.
ಕಷ್ಟ ಆಗಿದೆ ನಂಗೆ. ಇನ್ನೊಬ್ರ ಮನೇಲಿ ಇರಕ್ ಇಷ್ಟ ಆಗ್ತಿಲ್ಲ ಸರ್. ಎಷ್ಟೇ ಆಗ್ಲಿ ನಾವು ಹೊರಗಿಂದಲ್ವಾ.
ಖಂಡಿತಮ್ಮ, ಖಂಡಿತ. ಇವಾಗ ನಮ್ಮ ಆಶ್ರಮ ನಂಬರ್ ಯಾರು ಕೊಟ್ರಮ್ಮ?
ಆಶ್ರಮದಲ್ಲಿ ಯಾರಾಗ್ಲಿ ಒಬ್ರು ಕೊಟ್ರು, ಅವತ್ತಿಂದೆಲ್ಲ ಫೋನ್ ಮಾಡ್ತೀನಿ ಸರ್, ನಿಮ್ದು ಒಂದ್ ನಂಬರ್ಗೆ ಹೋಗ್ತಾ ಇರ್ಲಿಲ್ಲ.
ಹೌದಾ, ಓಕೆ ಓಕೆ, ಖಂಡಿತ. ಮತ್ತೆ
ನನಗ್ ನಿಮ್ಮಿಂದ ಏನಾದ್ರು ಮಾಡಿ ಸರ್, ಇಲ್ಲ ನಾನು ಏನಾದ್ರು ಕುಡ್ದು ತಿಂದು ಸಾಯ್ಬೇಕು ಅನ್ನಷ್ಟು ಮನಸ್ಸು
ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲ ಅಮ್ಮ, ಇಲ್ಲ. ಆಕ್ಚುಲಿ ನಮ್ಮ ಆಶ್ರಮಕ್ಕೆ ಬನ್ನಿ ಅಮ್ಮ, ನಮ್ಮ ಆಶ್ರಮಕ್ಕೆ ಬನ್ನಿ.
ನನಗ್ ಗೊತ್ತಿಲ್ಲ ಸರ್ ಬರಕ್ಕೆ, ಕಾಸು ಇಲ್ಲ ಏನಿಲ್ಲ, ಹೆಂಗ್ ಬರೋದು ಸರ್ ನಾನು?
ಓಕೆ, ನಿಮಗೆ ಯಾವ ಏರಿಯಾದಲ್ಲಿ ಇದ್ದೀರಮ್ಮ?
BTM layout.
BTM layout ಅಲ್ಲಿ ಇದ್ದೀರಾ. ಓಕೆ, ನಿಮ್ಮ ಒಬ್ರು ಮನೇಲಿ ಇದ್ದೀರಾ ಅಲ್ವಾ ನೀವು? ಹಾ, ಅವ್ರು ಬಂದಾಗ ನಂಗೆ ಒಂದು ಕಾಲ್ ಮಾಡಿಸಿ ಅಮ್ಮ.
ಅವ್ರ ಕೈಲ
ಹಾ, ಅವ್ರ ಕೈಯಲ್ಲಿ ಒಂದು ಮಾಡಿಸಿ, ನಾನು ಅವ್ರ ಹತ್ರ ಮಾತಾಡ್ಬಿಟ್ಟು ಅವ್ರ ಹತ್ರ ಕರ್ಕೊಂಬಂದ್ಬಿಡ. ಅವ್ರಿಗೂ ಕಷ್ಟ ಇದೆಯಾ ಅಮ್ಮ ಅಲ್ಲಿ?
ಅವರು 3 ಹೆಣ್ಮಕ್ಳು ಸರ್.
ಓಕೆ,
ಅವರು ಒಂದೆರಡು ಹೆಣ್ಣು ಒಂದ್ ಗಂಡು. ಅವ್ರಿಗೆ ಕಷ್ಟ ಸುಮ್ನೆ ಅವರು ಹೋಗಿದ್ರು ಅಲ್ಲ ಮುಸ್ಲಿಮ್ಸ್ ಸರ್, ನಾವು ಹಿಂದೂ.
ಅವ್ರು ನಿಮ್ ರಿಲೇಷನ್ ಅಲ್ವಾ? ಅವರು ಏನು ಸಂಬಂಧ ಇಲ್ವಾ? ನೀವು ಹಿಂದೂ, ಅವ್ರು ಮುಸ್ಲಿಮು.
ಹ್ಮ್ ಸರ್.
ಓಕೆ, ಆದ್ರೂ ನಿಮ್ಮನ್ನ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ.
ನೋಡ್ಕೊಂತ ಇದಾರೆ ಅವರು, ಕಳ್ಸಕ್ ಇಷ್ಟಪಡಲ್ಲ. ನನಗೆ ಇರಕ್ ಇಷ್ಟ ಆಗ್ತಾ ಇಲ್ಲ.
ಖಂಡಿತ ಖಂಡಿತ, ಅರ್ಥ ಆಯ್ತಮ್ಮ, ಅರ್ಥ ಆಯ್ತು. ಸರಿ ಅಮ್ಮ, ಓಕೆ.
ನಾವ್ ಇನ್ನು ನಮ್ಮ ಮಕ್ಳಿಗೆ ನಾವು ಹೊರೆ ಆದ್ಮೇಲೆ ಅವ್ರಿಗೆಲ್ಲ ಯಾಕೆ ಸರ್ ನಾವು ಹೊರೆ ಆಗ್ಬೇಕು?
ಖಂಡಿತ ಖಂಡಿತ, ಅರ್ಥ ಆಯ್ತಮ್ಮ, ಅರ್ಥ ಆಯ್ತು. ಈ ತರ ನಿಮ್ಗೆ ಅಷ್ಟೊಂದು ಕಷ್ಟ ಇದೆ ಅಂದ್ರೆ ನಮ್ಮ ಆಶ್ರಮ ಯಾವಾಗ್ಲೂ ಇದ್ದೇ ಇರುತ್ತೆ.
ನೀವೇ ಏನಾರು ಮಾಡಿ ಸರ್. ಅವರು ಇದ್ ಮಾಡೋದಿಲ್ಲ, ರೆಸ್ಪಾನ್ಸ್ ಮಾಡಲ್ಲ, ಅವ್ರು ಬೇಡ ಅಂತಾರೆ.
ಹೌದಾ? ಅಲ್ಲ, ನಾವು ಮಾತಾಡ್ತೀನಮ್ಮ, ನಾನು ಅವ್ರ ಹತ್ರ ಮಾತಾಡ್ತೀನಿ, ನಾನು ಅವ್ರಿಗೆ ಹೇಳ್ತೀನಿ, ಅವರೇ ಕರ್ಕೊಂಬಂದ್ ಬಿಡ್ತಾರಮ್ಮ.
ನಿಮಗೆ
ಓಕೆನಾ?
ಅವ್ರು ಕರ್ಕೊಂಡ್ ಬಿಡಲ್ಲ ಸರ್, ಅವರು ಕಳ್ಸಕ್ ಇಷ್ಟಪಡಲ್ಲ.
ಓಕೆ.
ನನಗೆ ನಿಮ್ಮಿಂದ ಏನಾರು ನಮ್ಗೆ ಹೆಲ್ಪ್ ಆಗ್ಬೇಕು ಸರ್ ನನ್ಗೆ.
ಇವಾಗ ನಿಮ್ಗೆ ಏನ್ ಹೆಲ್ಪ್ ಆಗ್ಬೇಕು ಹೇಳಿ ಇವಾಗ ನಮ್ಮಿಂದ? ನಮ್ಮ
ಅದೇ ನಿಮ್ಮ ಆಶ್ರಮ ನನಗೆ ಕರ್ಕೊಂಡ್ ಹೋಗ್ಬಿಡಿ ಸರ್. ನೀವು ಏನಾರು ಮಾಡಿ ಕರ್ಕೊಂಡ್ ಹೋಗಿ ಬಂತು ನಾನ್ ಧೈರ್ಯ ಓಕೆ ನಿಮ್ ಜೊತೆ ಬರಕ್ ನಂಗೆ
ಅಲ್ಲ, ಇವಾಗ ನನ್ಗೆ ಅಲ್ಲಿನ ಲೊಕೇಶನ್ ಬೇಕು. ಈ ನಂಬರ್ ಯಾರ್ದಮ್ಮ ಇದು?
ಇದು ನಂದೇ ನಂಬರ್ ಸರ್.
ನಿಮ್ಮ ಹತ್ರನೇ ಇರುತ್ತಾ ಫೋನು?
ಹಾ, ನನ್ನ ಹತ್ರ ಇರುತ್ತೆ.
ನಿಮ್ಗೆ ವಾಟ್ಸಪ್ ಅಲ್ಲಿ ಲೊಕೇಶನ್ ಕಳ್ಸೋಕ್ ಬರುತ್ತಾ? ಹಾ,
ನನಗೆ ಕಳ್ಸಕ್ ಬರಲ್ಲ ಸರ್, ಅದು ಯಾರ್ ಕೈಲಾದ್ರು ಕಳಿಸ್ಬೇಕು.
ಯಾರ ಹತ್ರ ಆದ್ರೂ ಲೊಕೇಶನ್ ಕಳ್ಸೋಕ್ ಹೇಳಿ ಅಮ್ಮ, ನಾನ್ ಬರ್ತೀನಿ. ಓಕೆನಾ?
ಏನ್ ಸರ್?
ನಾನ್ ಬರ್ತೀನಮ್ಮ, ನೀವು ಒಂದು ಲೊಕೇಶನ್ ಕಳ್ಸೋಕ್ ಹೇಳಿ.
ಈಗಲೇ ಕಳಿಸ್ಬೇಕಾ ಸರ್?
ಅಲ್ಲ, ನಾಳೆ ಆದ್ರೂ ಓಕೆ ಅಮ್ಮ. ಇವಾಗ ನೀವು ಆರಾಮಾಗಿ ಮನೇಲೇ ಇದ್ದೀರಾ ಅಲ್ವಾ?
ಮನೇಲಿ ಇದ್ದೀನಿ. ನನ್ನ ಕೈ ಬೀಳ್ಬೇಡಿ ಸರ್, ನಿಮ್ಮನ್ನೇ ನಂಬ್ಕೊಂಡಿನಿ.
ಸರಿ, ಖಂಡಿತ ಖಂಡಿತ ಅಮ್ಮ, ಖಂಡಿತ
ನನ್ ಮಗ ಎಲ್ಲ ಬೇರೆ, ನೀವು ಬೇರೆ ಅಲ್ಲ ಸರ್.
ಖಂಡಿತ ಅಮ್ಮ, ಖಂಡಿತ
ನನ್ ಮಗನಂಗೆ ನೀವು ನನ್ ಬೇಕಾದ್ರೆ ಸತ್ರು ನನ್ ಮಗನ್ ಬಾರಿ ಕೊಡ್ಲೇಬೇಡಿ.
ಖಂಡಿತ ಅಮ್ಮ, ಖಂಡಿತ. ನಾನಿದ್ದೀನಮ್ಮ, ನೀವು ತಲೆ ಕೆಡ್ಸ್ಕೋಬೇಡಿ. ನಾನು ಕರ್ಕೊಂಡ್ ಬರಕ್ ಬರ್ತೀನಮ್ಮ, ಅಲ್ಲಿಗೆ ಬರ್ತೀನಿ.
ಹ್ಞೂ ಸರ್, ನೀವೇ ಬನ್ನಿ ಸರ್. ಅವರು ಕಳ್ಸಕ್ ಇಷ್ಟಪಡಲ್ಲ. ಅವ್ರಿಗೆ ಯಾಕೆ ನನ್ ತೊಂದ್ರೆ ಕೊಡಕ್ ನನ್ಗೆ ಇಷ್ಟ ಇಲ್ಲ ಸರ್. ಅವರಿಗೆ ನನಗ್ ತೊಂದ್ರೆ ಕೊಡಕ್ ಇಷ್ಟ ಇಲ್ಲ.
ಖಂಡಿತ
ನಾನು ಸ್ವಾಭಿಮಾನವಾಗಿ ಬದುಕ್ಬೇಕು ಅಂದ್ರೆ ಸ್ವಾಭಿಮಾನವಾಗಿ ಸಾಯ್ಬೇಕು ಸರ್. ಇನ್ನೊಬ್ರಿಂದ ಬದುಕಕ್ ನನ್ಗೆ ಇಷ್ಟ ಆಗಲ್ಲ ಸರ್. ನಾನು ಇಷ್ಟ ದಿವಸ ಕೂಲಿ ಮಾಡ್ಕೊಂಡ್ ಜೀವನ ಮಾಡಿದ್ದೆ.
ಖಂಡಿತ ಅಮ್ಮ, ಖಂಡಿತ.
ನಾನು ಸುಮಾರು ದಿವಸ ಫೋನ್ ಮಾಡ್ತಾ ಇದ್ದೀನಿ, ನಿಮ್ ಫೋನ್ ನಂಬರ್ಗೆ ಹೋಗ್ತಾನೆ ಇರ್ಲಿಲ್ಲ.
ಓಕೆ ಓಕೆ, ನಾನು ನೋಡಿರ್ಲಿಲ್ಲಮ್ಮ. ನಾನು ಆ್ಯಕ್ಚುಲಿ ನೀವು ಯಾರ ಹತ್ರ ಲೊಕೇಶನ್ ಕಳ್ಸೋಕೆ ಹೇಳಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗಕ್ಕೆ ಅಲ್ಲಿಗೆ ಬರ್ತೀನಮ್ಮ.
ಆಯ್ತು ಸರ್, ನಾಳೆ ಕಳಿಸ್ಲಾ ಸರ್?
ನಿಮ್ಮ ಹಾಂ, ಖಂಡಿತ ಅಮ್ಮ, ನಾಳೆ ಕಳ್ಸಿ.
ಮಿಸ್ ಮಾಡ್ಬೇಡಿ ಸರ್, ಫೋನ್ ಎತ್ತಿ ಮಿಸ್ ಮಾಡ್ಬೇಡಿ.
ಖಂಡಿತ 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 ಅಮ್ಮ, ಖಂಡಿತ. ನಂಗೆ ಲೊಕೇಶನ್ ವಾಟ್ಸಪ್ಪಲ್ಲಿ ಕಳ್ಸೋಕೆ ಹೇಳಿ ಅಮ್ಮ, ನಾನು ಬರ್ತೀನಿ.
ಆಯ್ತು ಸರ್, ಆಯ್ತು ಸರ್.
ಓಕೆ ಓಕೆ ಅಮ್ಮ, thank you.
Phone ಎತ್ತಿ ಸರ್, ಯಾವ ಸಂದರ್ಭದಲ್ಲಾರು.
ಸರಿ ಸರಿ ಅಮ್ಮ, ಖಂಡಿತ ಅಮ್ಮ. ಹಾಂ ಅಮ್ಮ, ಓಕೆ, ಸರಿ ಅಮ್ಮ.
ಆಯ್ತು ಸರ್, Location ಕಳಿಸ್ತೀನಿ ಸರ್ ನಾನು.
ಹಾಂ, thank you. ಹಾಂ, ಸರಿ ಅಮ್ಮ, ಓಕೆ ಓಕೆ. ನಿಮ್ಮ ಮಕ್ಳ ನಂಬರ್ ಇದೆಯಾ ಅಮ್ಮ ನಿಮ್ಮ ಹತ್ರ?
ಏನ್ ಸರ್? ಹ್ಞೂ ಇದೆ ಸರ್.
ಸರಿ ಸರಿ ಅಮ್ಮ, ಓಕೆ ಅಮ್ಮ, ಓಕೆ ಓಕೆ. ಹಾಂ,
ನನ್ನ ಹೆಣ್ಮಕ್ಳು ಕರೀತಾರೆ, ನಂಗೆ ಹೋಗಕ್ ಇಷ್ಟ ಇಲ್ಲ ಸರ್ ಅಲ್ಲಿ.
Okay okay okay.
ಕಷ್ಟ, ಒಂದು ತುತ್ತು ಅನ್ನ ತಿನ್ನಕ್ಕೆ ಅವ್ರ ಅತ್ತೆ ಮಾವನ್ ಕಷ್ಟ ಅವ್ರಿಗೆ.
ಹಾಂ ಹಾಂ ಹಾಂ.
ನನಗೆ ಹೋಗಕ್ ಇಷ್ಟ ಇಲ್ಲ. ಅಳಿದಿರು ಸರಿ ಇಲ್ಲ, ಅವ್ರ ಅತ್ತೆ ಮಾವ ಸರಿ ಇಲ್ಲ ಸರ್.
ಓಕೆ
ಅವ್ರ ಬದುಕದೇ ಕಷ್ಟ.
ಓಕೆ ಓಕೆ.
ನಾವ್ ಯಾಕೆ ಸರ್ ನಾವು ಅವ್ರ ಮಕ್ಳಿಗೆ ತೊಂದ್ರೆ ಕೊಟ್ವಿ?
ಖಂಡಿತ ಖಂಡಿತ ಅಮ್ಮ.
ಅವರು ಸಣ್ಣದ್ರಿಂದ ಕೂಲಿ ಮಾಡಿ ಸರ್, ಕೂಲಿ ಮಾಡಿ ಜೀವನ ಮಾಡ್ಕೊ ಮಕ್ಕಳು, ಹೆಣ್ಮಕ್ಳು.
ಹಾಂ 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 ಹಾಂ.
ಈಗ ನೆಮ್ಮದಿಲಿ ಇರ್ಲಿ ಅಂತ ಸರ್. ನನ್ ಮಗ ನನ್ಗೆ ಅನ್ಯಾಯ ಮಾಡ್ಬಿಟ್ಟೆ ಸರ್, ನನ್ಗೆ ಅನ್ಯಾಯ ಮಾಡ್ಬಿಟ್ಟೆ ನನ್ ಮಗ.
ಖಂಡಿತ. ಅಯ್ಯೋ ಅಯ್ಯೋ, ಅದೇ ಅಮ್ಮ, ನೋಡೋಣ ಏನು. ಅದೇ ಎಲ್ಲ ಆಕ್ಚುಲಿ ಏನಂತ ಹೇಳಿದ್ರೆ, ನೀವು ಅಷ್ಟೆಲ್ಲ ಕಷ್ಟಪಟ್ಟು ಅವ್ರಿಗೊಂದು ಮದುವೆ ಮಾಡಿಸಿ ಎಲ್ಲ ಮಾಡಿಸಿ ಇಷ್ಟು ದೊಡ್ಡವರನ್ನ ಮಾಡಿದಾಗ ನಿಮ್ಗೊಂದು ಕೊನೆ ಕ್ಷಣಗಳಲ್ಲಿ ಒಂದು ಊಟ ಹಾಕಿ ಒಂದು ಇಡ್ಸ್ಕೊಳಕ್ ಆಗಿಲ್ಲ ಅಂದ್ರೆ ಒಬ್ಬೊಬ್ರು ಮನೇಲಿ ಒಂದೊಂದ್ ವಾರ ಇಡ್ಸ್ಕೊಂಡ್ರೆ ಆಗತ್ತಲ್ಲಮ್ಮ, ಅಲ್ವಾ?
ನನ್ನ ಅಳಿದಿರು ಸರಿ ಇಲ್ಲ ಸರ್.
ಹೌದು,
ಅಳಿದಿರು ಅತ್ತೆ ಮಾವ ಸರಿ ಇಲ್ಲ, ನನ್ ಮಕ್ಳು ರೆಡಿ.
ಏನ್ ಮಾಡಕ್ಕಾಗಲ್ಲ, ಎಲ್ರಿಗೂ ಒಂದಿನ ಅದು ಆ ಕರ್ಮ ಬಿಡಲ್ಲ ಅಮ್ಮ, ಅವ್ರನ್ನು ನೋಡ್ಕೊಳತ್ತೆ.
ನನ್ ಮಗ ನನ್ ಕಷ್ಟಪಟ್ಟು ಸಾಕಿದ್ ನನ್ ಮಗ ನನ್ಗೆ ಇಷ್ಟು ಉಡುಗೊರೆ ಕೊಟ್ಬಿಟ್ಟಿದ್ದಾನೆ ಸರ್. ನನ್ಗೆ ಸಾಕು ಇಷ್ಟ ನನಗೆ.
ಅರ್ಥ ಆಯ್ತು, ಅರ್ಥ ಆಯ್ತು.
ಸಾಯಕ್ಕಂತಲ್ಲಾರು ನೆಮ್ಮದಿಲ್ ಬದುಕು, ನೆಮ್ಮದಿಲ್ ಇರ್ಬೇಕು ಅಂತ ಆಸೆ ಸರ್ ನನ್ಗೆ.
ಖಂಡಿತ
ಬೇಕಾದ್ರೆ ಒಂದ್ ಹೊತ್ತು ಊಟ ಕೊಡಿ ಸಾಕು, ಜೀವನ ಮಾಡ್ಕೊಂಡಿರ್ತೀನಿ.
ಖಂಡಿತ ಅಮ್ಮ,
ಶುಗರ್ ಇದೆ ಸರ್ ನನಗೆ.
ಖಂಡಿತ ಅಮ್ಮ, ನೀವೇನು ತಲೆ ಕೆಡ್ಸ್ಕೊಬಿಡಿ ಅಮ್ಮ, ನಾನೊಬ್ಬ ಮಗ್ನಾಗಿರ್ತೀನಿ, ಓಕೆನಾ? ನಿಮ್ಗೆ ಊಟ, ಟ್ರೀಟ್ಮೆಂಟ್, ಮೆಡಿಸನ್ ಎಲ್ಲ ಕೊಡೋಣ, ಓಕೆನಾ?
ಆಯ್ತು ಆಯ್ತು ಸರ್. ಶುಗರ್ ಇದೆ, ಶುಗರ್ ಇದೆ.
ಆರಾಮಾಗಿರುವಂತೆ. ಸರಿ ಅಮ್ಮ, ಓಕೆ.
ಹಾರ್ಟ್ ಇದಕ್ಕೆ ಒಂದ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ನುಂಗಕ್ಕೆ ಡೈಲಿ.
ಖಂಡಿತ ಅಮ್ಮ, ಖಂಡಿತ ಖಂಡಿತ.
ನಾಳೆ ಕಳಿಸ್ಲಾ ಸರ್ ಲೊಕೇಶನ್?
ಹಾ, ನಾಳೆ ಕಳಿಸಿ ಅಮ್ಮ.
ಹಾ ಸರ್.
ಓಕೆ,
ಫೋನ್ ಎತ್ತು ಬಿಡಿ ಸರ್ ನೀವು. ನಿಮ್ದಮ್ಮ ಅಂತ
ಖಂಡಿತ ಅಮ್ಮ, ಎತ್ತತ್ತೀನಿ ಎತ್ತತ್ತೀನಮ್ಮ, ಫೋನ್ ಮಾಡಿ ಅಮ್ಮ.
ನಿಮ್ ಕಾಲಿಗೆ ಬಿದ್ಬಿಡ್ತೀನಿ ನಾನು.
ಅಯ್ಯೋ ಅಮ್ಮ, ಪ್ಲೀಸ್, ಓಕೆನಾ? ನೀವು ಕಾಲ್ ಮಾಡಿ ಅಮ್ಮ, ನಾ ಎತ್ತತ್ತೀನಿ, ಓಕೆನಾ? Okay, thank you, thank you.
ಆಯ್ತು sir.